ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಕೋರ್ತಾ, ನಿಮಗೆ ನನ್ನ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಾನು ರಾತ್ರಿ ರೋದನೆ ಪಟ್ಟಂಥ ಕಷ್ಟ, ಎಷ್ಟು ರೋದನೆ ಪಟ್ಟಿದ್ದೆ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ನನ್ನ ಗಾಡಿ ಚೈನು ಕಿತ್ತೋಗಿ ಸದ್ಯ ಹೆಂಗೋ ಇದರಿಂದ ಹಿರಿಯೂರಿಂದ ಹರಿಹರ ಹತ್ರದಿಂದ ಟೋ ಮಾಡಿಕೊಂಡು ತುಮಕೂರುವರೆಗೆ ಬಂದ್ವಿ. ತುಮಕೂರಲ್ಲಿ ನನ್ನ ಸ್ನೇಹಿತ ಅರುಣ ಅಂತ ಇದ್ದಾರೆ, ಅವ್ರ ಫ್ರೆಂಡು ಒಬ್ಬರು ರಮೇಶ್ ಅಂತ, ಅವ್ರ ಗ್ಯಾರೇಜಲ್ಲಿ ಪಾಪ ಗಾಡಿ ರೆಡಿ ಮಾಡಿಕೊಟ್ರು. ನೋಡಿ ಇವಾಗ 9:30 ಗಾಡಿ ರೆಡಿ ಆಯಿತು. ಈಗ ಇದ್ರ ಕಡೆ ಹೊರಟಿದ್ದೀವಿ, ಯಾವ ಕಡೆಗೆ, ಸಾರಿ Bengaluru ಮನೆ ಕಡೆಗೆ. ತುಂಬ ಅಂದರೆ ತುಂಬ ಟಯರ್ಡಾಗಿದ್ದೀವಿ, ಯಾಕಂದರೆ ರಾತ್ರಿ ಒಂದು ಸೆಕೆಂಡು ಕೂಡ ನಿದ್ದೆ ಮಾಡಿಲ್ಲ ನಾವು. ಫಸ್ಟ್ ಹೋಗಿ ಮನೇಲಿ ಮಲಗಿಬಿಟ್ರೆ ಸಾಕು ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿದ್ದೀವಿ. ತುಂಬ ಅಂದರೆ ತುಂಬ ಹೆಂಗೆ ನಿದ್ದೆ ಬರ್ತಾಯಿದೆ ಅಂದರೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಈ ಕಡೆ ಯಾರು ಮಾತು ಕೇಳೋಕ್ಕೂ ಆಗ್ತಾಯಿಲ್ಲ, ಆ ಲೆವೆಲ್ಗೆ ಬಂದ್ಬಿಟ್ಟಿದೆ ನಮ್ಮ ಸ್ವಿಚ್. ಅದಕ್ಕೋಸ್ಕರ Bengaluru ಕಡೆ ಹೊರಟಿದ್ದೀವಿ, ಅದಕ್ಕೆ ಹೇಳೋಣ ಅಂದ್ಬಿಟ್ಟೆ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಜಸ್ಟು ತುಮಕೂರು ಬಿಡ್ತಾ ಇದ್ದೀನಿ. ತುಮಕೂರಿಂದ ಎಲ್ಲಿ ಯಾವ ಕಡೆ ಬಂದೆ ನಾನು? Bengaluru, ಸರಿ ಸಾರಿ ಕರೆಕ್ಟಾಗಿ ಇದ್ದೀನಿ, ನನಗೆ ಕನ್ಫ್ಯೂಸ್ ಆಗ್ಬಿಡ್ತು. ನಿಜವಾಗ್ಲೂ ನಿದ್ದೆಗೆಟ್ರೆ ಅದೇನೋ ಒಂದು ಗಾದೆ ಹೇಳ್ತಾರೆ, ನಿದ್ದೆಗೇಡು ಬುದ್ಧಿಗೇಡು ಅನ್ನೋ ಥರ. ಸೇಮ್ ನಮ್ಮ ಪರಿಸ್ಥಿತಿ ಹತ್ರ ಹಂಗೆ ಆಗಿತ್ತು. 10 ಜನದ ಪರಿಸ್ಥಿತಿನೂ ಸೇಮ್ ಹಂಗೆ ಆಗಿತ್ತು. ಯಾರ ಮುಖದಲ್ಲೂ ಸುಧಾ ಆಕ್ಟಿವಿಟಿ ಇರಲಿಲ್ಲ, ಎಲ್ಲ ಸಪ್ಪೆ ಮೊರೆ ಹಾಕ್ಕೊಂಡು ಒಂಥರ ಜೀವಂತ ಹೆಣಗಳ ಥರ ಬದುಕ್ತಾ ಇದ್ದವ್ರ ಹತ್ರ ಆ ಲೆವೆಲ್ಗೆ ಹೋಗ್ಬಿಟ್ಟಿದ್ದು ಫುಲ್ಲು. ಯಾಕಂತಂದರೆ ಮಧ್ಯಾಹ್ನ 12 ಗಂಟೆಯಿಂದ ರೈಡ್ ಮಾಡ್ತಾನೆ ಇದ್ದೀವಿ Bengaluru ಕಡೆಗೆ, ದಾರಿ ಸಾಗಿಲ್ಲ, ಯಾಕಂದರೆ ಘಾಟ್ ಸೆಕ್ಷನ್ ಅಲ್ವಾ, ಆದ ಕಾರಣ ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟು ಮಾತ್ರ ನಿನ್ನೆ. ಅದು ಅಲ್ಲದೆ ನನ್ನ ಗಾಡಿ ಬೇರೆ ಕೈ ಕೊಡ್ತು, ಅದ್ರ ಜೊತೆಗೆ RS ಕೈ ಕೊಡ್ತು, ಇನ್ನೊಬ್ರದ್ದು ನಮ್ಮ ಬಾಲಾಜಿ ಅವ್ರದ್ದು ಎಕ್ಸ್ಪಲ್ಸ್ ಕೈ ಕೊಟ್ಟಿತ್ತು. ಇದೆಲ್ಲ ಬಗೆಹರಿಸ್ಕೊಂಡು ನಾವು ರೆಡಿ ಮಾಡಿಕೊಂಡು ಗಾಡಿಯೆಲ್ಲ ಬರೋದಕ್ಕೆ ನಂದು ನೆಕ್ ಟೈಮಲ್ಲಿ ನಂದು ಕೈ ಕೊಟ್ಬಿಡ್ತು. ಅದೇ ಸ್ವಲ್ಪ ಎಡವಟ್ಟು ಆಗ್ಬಿಟ್ಟು ಅವ್ರ ಹತ್ರ ಪಾಪ ನನ್ನ ಗಾಡಿ ಟೋ ಮಾಡೋಕ್ಕೋಸ್ಕರ ಎಲ್ಲ ಉಳ್ಕೊಂಡು ಹರಿಹರ ಸುಮಾರು ಕಮ್ಮಿ ಅಂದರೂ 210 ಕಿಲೋಮೀಟ್ರ್ ಇತ್ತು ಬ್ಯಾಂಗ್ಳೂರು. ಅದ್ರಲ್ಲಿ ಒಂದು 40 ಬಿಟ್ಟರು ಒಂದು 160 ಕಿಲೋಮೀಟ್ರ್ ಕಷ್ಟಪಟ್ಟು ಟೋ ಮಾಡಿದ್ರು ಅವ್ರ ಹತ್ರ. ಕಷ್ಟ ಅಂದರೆ ತುಂಬ ಅಂದರೆ ತುಂಬಾ ಕಷ್ಟ ಬಿದ್ದು ಟೋ ಮಾಡಿದ್ದಾರೆ. ಅವ್ರ ಸಾಹಸ ನೀವು ನೋಡಬೇಕಿತ್ತು, ಸಿಕ್ಕಾಪಟ್ಟೆ ಕಷ್ಟ ಬಿದ್ದರು ಟೋ ಮಾಡಲಿಕ್ಕೆ. ಯಾಕಂದರೆ ಹಗ್ಗ ಕಟ್ಕೊಂಡು ಕಾಲಲ್ಲಿ ತಳ್ಕೊಂಡು, ಯಾಕಂದರೆ ತುಂಬ ಬ್ಯುಸಿ ಇರೋ ರೋಡ್ ಇದರಲ್ಲಿ ಟೋ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ.
ಅದರಲ್ಲಿ ಮಿಡ್ ನೈಟಲ್ಲಿ ಆ ಬಸ್ಸು ಲಾರಿಗಳಂತೂ ಹೆವಿ ಇರುತ್ತೆ ಈ ರೋಡಲ್ಲಿ. ಅದ್ರಗಳ ಮಧ್ಯೆ ಟೋ ಮಾಡಿದ್ದೆ ಒಂದು ದೊಡ್ಡ ಸಾಹಸ ಅಂತ ಅನ್ಬೋದು ನಮ್ಮದು. Then ಅದಾದಮೇಲೆ ಇಲ್ಲಿಗೆ ಬಂದ್ವಿ, ತುಮಕೂರಲ್ಲಿ ಗಾಡಿ ರೆಡಿ ಮಾಡಿಸ್ಕೊಳ್ಳೋಣ ಅಂತ ಸೈಡ್ಗೆ ಹಾಕ್ದೆ. Then ಅವರೆಲ್ಲ ನನ್ನ ಬಿಟ್ಟು ಹೋದರು, ಯಾಕೆಂದರೆ ಅವ್ರಿಗೂ ಬೆಳಗ್ಗೆ ಆಫೀಸೆಲ್ಲ ಕೆಲಸ ಇತ್ತು. ಅದು ಅಲ್ಲದೆ ಇಲ್ಲಿ ಅವ್ರ ಅವಶ್ಯಕತೆಯೂ ಇರಲಿಲ್ಲ, ಯಾಕಂತಂದರೆ ನಾನೊಬ್ಬನೇ ರೆಡಿ ಮಾಡಿಸ್ಕೊಂಡು ಬರ್ಬೋದಿತ್ತು. ಯಾಕಂದರೆ ಶೋರೂಮ್ ಇಲ್ಲಿಂದ ತುಂಬ ಹತ್ರ ಇತ್ತು. ಅದಕ್ಕೆ ನಾನೇ ಕಳಿಸ್ಕೊಟ್ಟೆ, ಹಿಂಗೆ ಹಿಂಗೆ ಆಯಿತು, ನೀವು ಹೊರಟು ಬಿಡಿ, ನಿಮಗೂ ಕಷ್ಟ ಆಗುತ್ತೆ ಅಂತ. ಬಟ್ ಲಾಸ್ಟ್ಗೆ ನನ್ನ ಜೊತೆ ವಿನಯ್ ಮತ್ತು ಹರ್ಷಿತ್ ಅವರು ಉಳ್ಕೊಂಡ್ರು. BMW Harshit ಮತ್ತು ವಿನಯ್ ಅವರು. ಕಡೆಗೆ ಹಂಗೋ ಹಿಂಗೋ ಈಗ ಬೆಳಗ್ಗೆ ಎದ್ದು ನನ್ನ ಸ್ನೇಹಿತಂಗೊಬ್ಬನಿಗೆ ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಆಗಿದೆ ಅಂತ. ಪಾಪ ಅವನು 7 ಗಂಟೆಗೆ ಇಮ್ಮಿಡಿಯೇಟು ಸೀದಾ ಬಂದು ನಮ್ಮ ಗಾಡಿನ ಮತ್ತೆ ಗ್ಯಾರೇಜ್ ಹತ್ರ ಟೋ ಮಾಡಿ, ನಮ್ಮ ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಟೋ ಮಾಡಿ ಗಾಡಿ ರೆಡಿ ಮಾಡಿಸಿ ಕೈಗೆ ಕೊಟ್ಟರು. 9:30, 8 ಗಂಟೆಗೆ ರೆಡಿ ಮಾಡೋಕೆ ಕೂತ್ಕೊಂಡಿದ್ಕೆ ಈಗ 9:30 ರೆಡಿಯಾಗಿದೆ. ಅಂದರೆ ಗಾಡಿ ತಕ್ಕ ಮಟ್ಟಿಗೆ ಓಡಿಸೋ ಲೆವೆಲ್ಗೆ ಆಗಿದೆ. ಬಟ್ ಏನಂದರೆ ನನ್ನ ಕಂಫರ್ಟಬಲ್ಗೆ ಹೊಸ ಚೈನ್ ಪಾಕೆಟ್ ಹಾಕೊಳ್ಳೇಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗ್ತದೆ. ಸದ್ಯ ಹೆಂಗೋ ಈಗ ನಿಧಾನಕ್ಕೆ Bengaluru ಇಗೆ ಹೋಗ್ಬಿಟ್ರೆ ದೇವ್ರ ದಯೆಯಿಂದ ಅಷ್ಟೇ ಸಾಕು. ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ, ಬಟ್ ಇರಲಿ, ಆದರೂ Bengaluru ಇಗೆ ಹೋಗುವ ಫಸ್ಟು ನೋಡುವ. ನಾವು 24 ಗಂಟೆ ಆಯಿತು, 24 ಗಂಟೆ ಮೇಲಾಯಿತು ಮಲಗಿ. ಮನೆಗೆ ಹೋಗಿ ಸ್ನಾನ ಮಾಡಿ ಫ್ರೆಶ್ ಆಗಿ ನಿದ್ದೆ ಮಾಡಿಬಿಡುವ, ಅದೊಂದೇ ಕೇಳ್ಕೊಳ್ಳೋದು, ಇನ್ನೆಂತ ಇಲ್ಲ. ತಕೋ, ನಿದ್ದೆ ಮಾಡಬೇಡ, ಅವನಿಗೊಂದು ಕೊಡ್ತೀನಿ, ತಿನ್ನು, ನಿದ್ದೆ ಕಮ್ಮಿ ಆಗತ್ತೆ, ತಿನ್ನು. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ, ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವೋ ಅನ್ಸ್ಬಿಟ್ಟಿದೆ ನಿಜವಾಗ್ಲೂ. ಯಾವ ರೈಡಲ್ಲೂ ಈ ಥರ ಆಗಿರಲಿಲ್ಲ, ಇವತ್ತಂತೂ ಹಂಗೆ ಅನ್ಸ್ಬಿಟ್ಟಿದೆ ಸಿಕ್ಕಾಪಟ್ಟೆ. ಒಂದೊಂದು ಚಾಕ್ಲೇಟ್ ತಿನ್ನೋಣ, ನಿದ್ದೆ ಬರ್ತಾ ಇದೆ, ಮುಖ ತೊಳೆದು ಈಗ ಆದ್ರೂ. ಬ್ಯಾಕ್ ಟು ಬ್ಯಾಂಗ್ಳೂರ್ ಗಾಯ್ಸ್. ಅಂತೂ ಇಂತೂ ಎಷ್ಟೋ ಕಷ್ಟ ಸುಖಗಳನ್ನ ಅನುಭವಿಸಿ, ಎಷ್ಟೋ ಕಷ್ಟಗಳನ್ನ ಅನುಭವಿಸಿ ಕೊನೆಗೂ ಈ ರೈಡ್ ಮುಗಿಸಿದ್ದೀವಿ. ಗಾಡಿಗಳಿಗೆ ತೊಂದರೆ ಆಯ್ತಾ ವಿನ ನಮ್ಗೆ ಯಾರಿಗೂ ತೊಂದರೆ ಆಗಿಲ್ಲ. ಗಾಡಿಗಳು ಸ್ವಲ್ಪ ಕೈ ಕೊಡ್ತು, ಅದು ಇದು ಹೆಚ್ಚು ಕಮ್ಮಿಯಾಗಿ ಅಂತೂ ಇಂತೂ ಒಳ್ಳೆ ಎಂಜಾಯ್ ಮಾಡಿದ್ವಿ ಟ್ರಿಪ್ ಮಾತ್ರ.
ದೊಡ್ಡವ್ರು ಹೇಳೋ ಹಾಗೆ ಕಷ್ಟಪಡ್ದೇನೆ ಸುಖ ಇಲ್ಲ ಅನ್ನೋ ಹಾಗೆ ನಾವಂತೂ ಕಷ್ಟನೂ ಪಟ್ವಿ, ಅಂಥದ್ದೇ ಒಳ್ಳೆ ಸುಖನೂ ಪಟ್ಟಿದ್ದೀವಿ ಈ ರೈಡಲ್ಲಿ. ಬಟ್ ಗಾಡಿಗಳು ಕೈ ಕೊಟ್ವಿ ವಿನ ಇಲ್ಲಿ ಯಾರಿಗೂ ಏನು ಅಂತ ದೇವ್ರ ದಯೆಯಿಂದ ಯಾರಿಗೂ ಏನು ಹೆಚ್ಚು ಕಮ್ಮಿ ಆಗಲಿಲ್ಲ. ಅದೊಂದು ದೊಡ್ಡ ಖುಷಿ ವಿಚಾರ. ಸದ್ಯ ಎಲ್ಲರೂ ಸೇಫ್ಟಿಯಾಗಿ ಮನೆಗೆ ಬಂದ್ವಿ. ಅದೊಂದು. ಈಗ ನಾನು ಸ್ವಲ್ಪ ಲೇಟ್ ಆಯ್ತಲ್ಲ, ನಾನು ನೆನ್ನೆ ಬರಬೇಕಿತ್ತು, ನನ್ನ ಗಾಡಿ ಪ್ರಾಬ್ಲಮಿಂದ ಈಗ ಬಂದು ಜಾಯ್ನ್ ಆಗ್ತಾಯಿದ್ದೀನಿ. ಓಕೆ, ಅಂತೂ ಇಂತೂ ಈ ಬ್ಲಾಗ್ ಮುಗಿಸೋ ಟೈಮ್ ಬಂತು. ತುಂಬ ಎಂಜಾಯ್ ಮಾಡಿದ್ದೀವಿ ಅಂದ್ಕೊತೀನಿ ನಾನು, ನೀವು ಕೂಡ ಎಂಜಾಯ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ನಿಮಗೇನು ಈ ಬ್ಲಾಗಲ್ಲಿ ಏನಾದರೂ ಅನಿಸಿದರೆ, ಈ ಥರ ಇರಬೇಕಿತ್ತು, ಈಗ ಮಾಡಬೇಕಿತ್ತು ಅಂತ ಏನಾದರೂ ಅನಿಸಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನೀವು ತಿಳಿಸೋದ್ರಿಂದನೇ ನಾನು ಅದನ್ನು ತಿದ್ದಿ ತಿಳ್ಕೊಳ್ಳೋಕ್ಕೆ, ಮುಂದಿನ ವೀಡಿಯೋದಲ್ಲಿ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗ್ತಕ್ಕಂಥದ್ದು. ಅದಕ್ಕೋಸ್ಕರ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನ್ನ ವೀಡಿಯೋ ಯಾವ ಥರ ಬರ್ತಿದೆ, ಏನು ಎತ್ತ ಅಂತ, ಇನ್ನೇನಾದರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾ ಅಂತೆಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಎಲ್ಲರಿಗೂ ಬಾಯ್.